ಭಾರತದ ಉಕ್ಕಿನ ಮನುಷ್ಯ ಎಂದು ಹೆಸರುವಾಸಿ ಹೊಂದಿರುವ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಐನೂರ ಅರವತ್ತಕ್ಕೂ ಹೆಚ್ಚು ರಾಜಪ್ರಭುತ್ವಗಳನ್ನು ಭಾರತೀಯ ಒಕ್ಕೂಟಕ್ಕೆ ಸೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಏಕೀಕರಣದ ಶಿಲ್ಪಿ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಜನ್ಮದಿನದ ಅಂಗವಾಗಿ ದೇಶಾದ್ಯಂತ ರಾಷ್ಟ್ರೀಯ ಏಕತಾ ಓಟ ಅಕ್ಟೋಬರ್ ಮೂವತ್ತೊಂದರಂದು ಆಚರಿಸಿಕೊಂಡು ಬರುತ್ತಿದ್ದು, ಈ ಮಹತ್ವದ ದಿನದ ಅಂಗವಾಗಿ ಏಕತೆಗಾಗಿ ಓಟ ಕಾರ್ಯಕ್ರಮವನ್ನು ನಾಗಮಂಗಲ ಪೊಲೀಸ್ ಇಲಾಖೆ ಆಯೋಜನೆ ಮಾಡಿತ್ತು. ಕಾರ್ಯಕ್ರಮದಲ್ಲಿ ನಾಗಮಂಗಲ ಪಟ್ಟಣ ಪೊಲೀಸ್ ಠಾಣೆ, ಬೆಳ್ಳೂರು ಪೊಲೀಸ್ ಠಾಣೆ, ಗ್ರಾಮಾಂತರ ಪೊಲೀಸ್ ಠಾಣೆ, ಬಿಂಡಿಗನವಿಲೆ ಪೊಲೀಸ್ ಠಾಣೆ ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ಅಧಿಕಾರಿ ವರ್ಗ ಭಾಗವಹಿಸಿ ನಾಗಮಂಗಲ ಪಟ್ಟಣದ ಟಿಬಿ ಬಡಾವಣೆ ವೃತ್ತದ ಮಂಡ್ಯ ವೃತ್ತದವರೆಗೆ ಏಕತೆಗಾಗಿ ಓಟ ಅಂಗವಾಗಿ ನೂರಾರು ಸಿಬ್ಬಂದಿ ಭಾಗವಹಿಸಿ ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದರು.
ಕಾಪಾಡಲು ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬರ ದೂರದೃಷ್ಟಿ ಮತ್ತು ಕಾರ್ಯಕ್ಷಮತೆಯಿಂದ ಸಾಧಿಸಿದ ರಾಷ್ಟ್ರೀಯ ಏಕೀಕರಣದ ಸ್ಫೂರ್ತಿಯನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬರಲ್ಲ, ಎಲ್ಲರೂ ಸಹ ಹೋರಾಡಿದ್ದಾರೆ. ಮಹಾತ್ಮ ಗಾಂಧೀಜಿ ಇರ್ಬೋದು, ಮತ್ತೆ ತಿಲಕ್ ಸಾಹೇಬ್ ಇರ್ಬೋದು, ಹಲವಾರು ರಾಷ್ಟ್ರೀಯ ಭಾರತದ ಸ್ವತಂತ್ರ ಹೋರಾಟಗಾರರು ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು. ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರದ್ದು ಏಕೀಕರಣ ನೀವು ಹೇಳ್ದಂಗೆ ನಮ್ಮ ದೇಶ ಹಲವು ರಾಜ ಸಂಸ್ಥಾನಗಳು ಇದ್ದವು. ನೀವು ಹೇಳ್ದಂಗೆ ಐನೂರು ಚಿಲ್ಲರೆ ಇತ್ತು. ಅವೆಲ್ಲನೂ ಅಷ್ಟು ಸುಲಭವಾಗಿ ಒಗ್ಗಟ್ಟು ಮಾಡಲಿಕ್ಕೆ ಕಷ್ಟ. ಇಡೀ ದೇಶದ ಒಂದು ದೇಶದಲ್ಲಿ ಅಪ್ ಟು ಕಾಶ್ಮೀರದಿಂದ ಕನ್ಯಾಕುಮಾರಿಯಿಂದ ಹಿಡಿದು ಅಪ್ ಟು ಈ ಕಡೆ ಮುಂಬೈ, ಈ ಕಡೆ ಕಲ್ಕತ್ತಾ ಎಲ್ಲ ಸಂಘ ಸಂಸ್ಥೆಗಳನ್ನ ರಾಷ್ಟ್ರೀಯ ರಾಜ ಸಂಸ್ಥೆಗಳನ್ನ ಒಂದು ಒಗ್ಗಟ್ಟು ಮಾಡ್ಬೇಕಾದ್ರೆ ಬಹಳ ಕಷ್ಟ. ಇಡೀ ನಾವು ಒಂದು ಜಿಲ್ಲೆನೇ ಒಂದು ತಾಲೂಕಲ್ಲೇ ಏಕೀಕರಣ ಮಾಡ್ಬೇಕಾದ್ರೆ ಕಷ್ಟ ಇರ್ತದೆ. ಆ ಟೈಮಲ್ಲಿ ಅವರು ಇಡೀ ಭಾರತ ರಾಷ್ಟ್ರವನ್ನು ಮುಂದಾಳತ್ವ ವಹಿಸ್ಕೊಂಡು ಏಕೀಕರಣಕ್ಕೆ ಅವರು.
ಕಾರ್ಯಕ್ರಮದಲ್ಲಿ D Y S P Cheluvaraju, C P I Hemanth Kumar, police ಠಾಣೆ ನಿರೀಕ್ಷಕರಾದ ರವಿಕುಮಾರ್, ರಾಜೇಂದ್ರ, ಶಿವಕುಮಾರ್, ಮಾರುತಿ ಹಾಗೂ ನೂರಾರು ಜನ ಪೊಲೀಸ್ ಸಿಬ್ಬಂದಿ ಭಾಗವಹಿಸಿದ್ದರು.